13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. 13 ವರ್ಷಗಳಿಂದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬರಿಗಾದ್ರೂ ಧೈರ್ಯ ಇದೆಯಾ? ಒಂದು ಚಾನೆಲ್ಗಾದ್ರೂ ಧೈರ್ಯ ಇದೆಯಾ? ಪ್ರಶ್ನೆ ಮಾಡ್ರಿ. ಅವ್ರು ಯಾರ ಮೇಲೆ ಆರೋಪ ಮಾಡ್ತಾ ಇದಾರೆ ಅವ್ರನ್ನೂ ಪ್ರಶ್ನೆ ಮಾಡಿ. ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನ್ಯಾಯ ಯಾಕೆ ಕೊಡಿಸ್ತಾ ಇಲ್ಲ? ನಿಮಗೆ ಜವಾಬ್ದಾರಿ ಕೊಟ್ಟಿರುವುದು, ನಿಮಗೆ ಸ್ವತಂತ್ರ ಕೊಡಿಸಿರೋದು ಜನರಿಗೆ ನ್ಯಾಯ ಕೊಡಿಸಿ ಅಂತೇಳಿ. ನೀವು ಸಮಯಕ್ಕೆ ತಕ್ಕಂಗೆ ಆ ಟೈಮ್ನಲ್ಲಿ ಏನು ಬೇಕೋ ಅದನ್ನು ಮಾಡಿಕೊಂಡು ನಿಮ್ಮ ಏನು ಚಾನೆಲನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಚಾನೆಲ್ TRP ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕಲ್ಲ. ನಿಮಗೆ ಉದ್ಯಮ ನಡೆಸೋದಕ್ಕೆ ಕಷ್ಟ ಆಯ್ತು ಅಂದರೆ ಉದ್ಯಮಗಳನ್ನು ಬಿಟ್ಟು ಬಿಡಿ. ಈ ರೀತಿಯಾದಂತಹ ತಪ್ಪು ಸಂದೇಶಗಳನ್ನು, ತಪ್ಪು ವಿಚಾರಗಳನ್ನು ಜನರಲ್ಲಿ ಮೂಡಿಸಿ ಏನೆಲ್ಲ ಸ್ಟೋರಿ ಮಾಡಿದ್ರಿ. ಆ ನಾಯಿ ಮಾಂಸದ ಬಗ್ಗೆ ಏನೆಲ್ಲ ಸ್ಟೋರಿ ಮಾಡಿದ್ರಿ. ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಮಾಡಿದ್ರಿ. ಹೋಗಿ ಇವತ್ತು ಬೆಂಗಳೂರಿನ ಪೂರ್ವ ಭಾಗಕ್ಕೆ ಹೋಗಿ, ಬೆಂಗಳೂರಿನ ಸೆಂಟ್ರಲ್ ಭಾಗಕ್ಕೆ ಹೋಗಿ ಎಂತೆಂತಹ ಅನ್ಯಾಯಗಳು ನಡೀತಾ ಇದೆ, ಎಂತೆಂತಹ ಏನು ಅಕ್ರಮಗಳು ನಡೀತಾ ಇದ್ದಾವೆ, ಇದರ ಬಗ್ಗೆ ಸ್ಟೋರಿ ಮಾಡಿ ಜನರಿಗೆ ಹೇಳಿ ಜಾಗೃತರಾಗ್ತಾ ಇದ್ದಾರೆ. ಉತ್ತರ ಕನ್ನಡದ ಜನಗಳು ಅಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸಕ್ಕೆ ಹೋಗ್ತಾರೆ, ಉತ್ತರ ಭಾರತೀಯರು ಅವ್ರ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಇಂಥದ್ರ ಬಗ್ಗೆ ಸ್ಟೋರಿ ಮಾಡ್ರಿ. ನಮ್ಮ ಕನ್ನಡದ ಮಾಧ್ಯಮಗಳ ಅವಸ್ಥೆ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನಿಜಕ್ಕೂ ಇವರು ಚರ್ಚೆ ಮಾಡಬೇಕಾಗಿರೋಂಥ ವಿಚಾರಗಳು ಎಷ್ಟೋ ಇದ್ದಾವೆ, ವ್ಯವಸ್ಥೆಯ ವಿರುದ್ಧ ಮಾತನಾಡಬೇಕಾಗಿರೋದು ಎಷ್ಟೋ ಇದ್ದಾವೆ. ಇವ್ರಿಗೆ ಇದು ಯಾವುದೂ ಬೇಕಾಗಿಲ್ಲ. ಆ ಸಮಯಕ್ಕೆ ಕಳೆದ 15 ದಿನಗಳ ಹಿಂದೆ ಈ ನಾಯಿ ಮಾಂಸದ ಬಗ್ಗೆ ಭರ್ಜರಿ ಊಟ ಮಾಡಿದ್ರು ನಮ್ಮ ಚಾನೆಲ್ಗಳು. ಸ್ಟುಡಿಯೋಗೆ ಕುರಿಯನ್ನೇ ತಗೊಂಬಂದ್ರು. ಇವರುಗಳಿಗೆ ಜವಾಬ್ದಾರಿ ಅನ್ನೋದಿದ್ದಿದ್ರೆ ಒಂದು 10 ನಿಮಿಷ ಮಾಡಬೇಕಾಗಿರೋಂಥ ಸುದ್ದಿನ 3-3 ದಿವಸ ಮಾಡ್ತಿರ್ಲಿಲ್ಲ. ಅವನ್ಯಾರೋ ಪುನೀತ್ ಕೆರೆಹಳ್ಳಿ, ನಾನು ಹಿಂದೂ ರಕ್ಷಕ, ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ಹೇಳುವಂಥ ಇದೇ ಪುನೀತ್ ಕೆರೆಹಳ್ಳಿ ಅವನ ಮಾತನ್ನ ನಂಬಿಕೊಂಡು ಏನೆಲ್ಲ ಮಾಡಿದ್ರು ಇವರು ಸುದ್ದಿಯನ್ನ. ಪ್ರಾಥಮಿಕ ಹಂತದಲ್ಲಿ ಇದು ಇಲ್ಲ, ಇದು ಕುರಿ ಮಾಂಸ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅಂತ ಹೇಳಿದ್ರೂ ಸಹ ಇವರು ನಾಯಿ ಮಾಂಸದ ಬಗ್ಗೆ ಸ್ಟೋರಿ ಮಾಡಿದ್ರು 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 ಮಾಡಿದ್ರು, ಊಹೆ ಮಾಡಿ ಮಾಡಿದ್ರು. ಇವತ್ತು ಹೈದರಾಬಾದ್ನಿಂದ ರಿಪೋರ್ಟ್ ಬಂದಿದೆ. ಹೈದರಾಬಾದ್ನಲ್ಲಿ ರಿಪೋರ್ಟ್ ಹೇಳ್ತಾ ಇದೆ, ಇಲ್ಲಿ ಇದು ಕುರಿ ಮಾಂಸ, ನಾಯಿ ಮಾಂಸ ಅಲ್ಲ, ಅದು ಜೈಪುರದಿಂದ ರಾಜಸ್ಥಾನದಿಂದ ಬಂದಿರುವಂಥ ಕುರಿ ಮಾಂಸ ಅಂತೇಳಿ. ಈಗೇನು ಹೇಳ್ತಾರೆ ಮಾಧ್ಯಮಗಳು? ಬೇಕಾದಷ್ಟು ಸಮಸ್ಯೆಗಳಿದೆ ರೀ, ಬೇಕಾದಷ್ಟು ಸಮಸ್ಯೆಗಳಿದೆ. ನಿನ್ನೆಯ ದಿವಸ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂಥ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು, ಗಿರೀಶ್ ಮಟ್ಟಣ್ಣನವರು ನಿನ್ನೆ ಹೋಗಿ ಏನು ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನ ಭೇಟಿ ಮಾಡಿದ್ದಾರೆ. ಅವರಿಗೆ ಏನು ಆರೋಪ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ನಡೀತಾ ಇರುವಂಥ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳ ಬಗ್ಗೆ ನ್ಯಾಯಕ್ಕೋಸ್ಕರ ಕೊಟ್ಟಿದ್ದಾರೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದು ಚಾನೆಲ್ ಅಲ್ಲಿ ಈ ಸುದ್ದಿ ಏನಾದರೂ ಪ್ರಸಾರ ಆಯ್ತಾ?
ಈ ಸುದ್ದಿ ಏನಾದರೂ ಪ್ರಸಾರ ಆಯ್ತಾ? ಮಾಡಿಲ್ಲ. ಯಾಕೆಂದ್ರೆ ನಿಮ್ಗೆ ಅದು ಬೇಕಾಗಿಲ್ಲ. ಯಾರದ್ದೋ ಅಣತಿಯ ಮೇಲೆ ಯಾರಿಗೋ ಎದುರ್ಕೊಂಡು ಅವರು ಕೊಡುವಂಥ ಪ್ರಸಾದವನ್ನ ತಿನ್ಕೊಂಡು ನೀವು ಚಾನೆಲ್ ನಡೆಸ್ತಾ ಇದ್ದೀರಿ. ಇದು ಸುದ್ದಿ ಅಲ್ವಾ? ಇದು ಸೌಜನ್ಯ ಪ್ರಕರಣ ಏನು ದೂರು ಕೊಟ್ಟಿರೋದು ಸುದ್ದಿ ಅಲ್ವಾ? ಇದು ಹೈಕೋರ್ಟಲ್ಲಿ ವಾದ ವಿವಾದ ನಡೀತಲ್ಲ, ಅದು ಸುದ್ದಿ ಆಗ್ಲೇ ಇಲ್ವಾ ನಿಮ್ಗೆ? ಕರ್ನಾಟಕದಲ್ಲಿ ಎಂತೆಂತಹ ಅನ್ಯಾಯಗಳಾಗ್ತಾ ಇದೆ, ಯಾರಾದ್ರೂ ಕಣ್ಬಿಟ್ಟು ನೋಡ್ತಾ ಇದ್ದೀರಾ? ಒಂದು ನಾಯಿ ಮಾಂಸದನ್ನ ಹಿಡ್ಕೊಂಡು ಏನೆಲ್ಲ ರಾದ್ಧಾಂತ ಮಾಡಿ ಎಷ್ಟೆಲ್ಲ ಮಾಡಿ, ಅವನ್ಯಾರೋ ಪುನೀತ್ ಕೆರೆಹಳ್ಳಿ ಶಿಷ್ಯ ಅಂತೆ, ಪೆನ್ಡ್ರೈವ್ ತೋರಿಸ್ಬಿಟ್ಟ, ವಿಡಿಯೋ ಮಾಡಿ ಹಾಕ್ಬಿಟ್ಟ, ಈ ಪೆನ್ಡ್ರೈವಲ್ಲಿ ಎಲ್ಲ ಇದೆ. ಏನಾಯ್ತು? ಅನ್ಯ ಧರ್ಮದವರು ಇವತ್ತು ಹಿಂದೂ ಧರ್ಮದ ಏನು ಈ ತಲೆ ಕೆಟ್ಟಂತಹ ಈ ಪ್ರತಿಭಟನಾಕಾರರು ಅಂತ ಏನ್ ಹೇಳ್ತಾರಲ್ಲ, ಸ್ವಯಂ ಘೋಷಿತ ನಾಯಕರು ಅಂತ ಹೇಳ್ತಾರಲ್ಲ, ಇವರ ವರ್ತನೆಗಳನ್ನ ಕಂಡು ಒಳೊಳಗಡೆ ನಗ್ತಾ ಇದ್ದಾರೆ. ಅಬ್ದುಲ್ ರಜಾಕ್ ಆ ವ್ಯಕ್ತಿ ನೇರವಾಗಿ ಹೇಳ್ತಾ ಇದ್ದಾನೆ, ಇವ್ರ ಮೇಲೆ ನಾವು ಕೇಸ್ ಮಾಡ್ತೇವೆ ಅಂತೇಳಿ. ಮಾಧ್ಯಮಗಳು ತಪ್ಪು ಸಂದೇಶ ಕೊಟ್ಟು ಅಂತೇಳಿ ಅಬ್ದುಲ್ ರಜಾಕ್ ಹೇಳ್ತಾ ಇದ್ದಾರೆ. ಇಂತಹ ತಪ್ಪುಗಳನ್ನ ಪದೇ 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 ಮಾಡ್ತಾ ಇದ್ರೆ ಯಾರು ಚಾನೆಲ್ಗಳನ್ನ ನಂಬ್ತಾರೆ? ಒಂದು ಪತ್ರಿಕೋದ್ಯಮ ಅಂತಂದ್ರೆ ಒಂದು ಜವಾಬ್ದಾರಿಯುತವಾದಂತಹ ಕ್ಷೇತ್ರ ಅಂತೇಳಿ ಗೊತ್ತಾಗ್ತಾ ಇಲ್ವಾ ನಿಮಗೆ? ನ್ಯಾಯ ಕೊಡಿಸ್ಬೇಕಾದಂತಹ ಪತ್ರಕರ್ತರು ಇವತ್ತು ಮೌನಕ್ಕೆ ಜಾರ್ತೀರಿ. ಅದು ಯಾವ್ದಾವ್ದೋ ವಿಚಾರಗಳನ್ನ ಇಟ್ಕೊಂಡು ನೀವು ಟೈಮ್ ಪಾಸ್ ಮಾಡ್ತೀರಿ. ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಭವಾನಿ ರೇವಣ್ಣನಿಗೆ ತಪ್ಪಿಸ್ಕೊಂಡಿದ್ರು, ತಲೆ ಮರೆಸ್ಕೊಂಡಿದ್ರು ಅಂತೇಳಿ ಸುದ್ದಿ ಮಾಡ್ತೀರಿ. ಅದೇ ಭವಾನಿ ರೇವಣ್ಣರ ಬಗ್ಗೆ ಚಾರ್ಜ್ ಶೀಟ್ ಆಗುತ್ತೆ. ಎಷ್ಟು ಚಾನೆಲ್ಗಳ ಚಾರ್ಜ್ ಶೀಟ್ ಬಗ್ಗೆ ಚರ್ಚೆ ಮಾಡಿದ್ದೀರಿ? ಪ್ರಜ್ವಲ್ ರೇವಣ್ಣ ಇವತ್ತು ಜೈಲಿನಲ್ಲಿದ್ದಾನೆ, ಎಷ್ಟು ವಿಚಾರಗಳನ್ನ ಇದು ಮಾಡಿದಿರಿ? ಸೂರಜ್ ರೇವಣ್ಣ ಬೇಲ್ ಮೇಲೆ ಬಂದು ಮಾಧ್ಯಮಗಳ ಮುಂದೆ ಹೇಳ್ತಾನಲ್ಲ ಇದು ಕುತಂತ್ರ ಅಂತೇಳಿ, ಇದ್ರ ಬಗ್ಗೆ ಎಷ್ಟು ಜನ ಮಾತಾಡ್ತಾ ಇದ್ದೀರಿ? ಇವತ್ತು ಕುಮಾರಸ್ವಾಮಿ ಮತ್ತು DK Shivakumar ಅವರು ಸಾವಿರಾರು ಕೋಟಿ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದಾರಲ್ಲ, ಇವರು ಹಿಂದೆ ಎಷ್ಟಿತ್ತು, ಇವತ್ತು ಎಷ್ಟಿತ್ತು, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇದ್ದೀರಿ? ಯಾವುದೂ ಬೇಕಾಗಿಲ್ಲ ಇವರಿಗೆ. ಆ ಸಮಯಕ್ಕೆ ರೆಡಿಮೇಡ್ ಫುಡ್ ಏನಿದೆ ಆ ರೆಡಿಮೇಡ್ ಫುಡ್ ಅನ್ನು ಬಳಸಬೇಕು ಅಷ್ಟೇ ತಾನೇ ಬೇಕಾಗಿರೋದು ನಿಮಗೆ. ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟುತ್ತಾ ಇದೆ, ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದೀರಾ? ಏನೂ ಇಲ್ಲ. ವಾಲ್ಮೀಕಿ ಹಗರಣ ಬಂತು, ಆ ಟೈಮಿಗೆ ಮಾತಾಡಿ ಸುಮ್ಮನೆ ಆದ್ರಿ. ಮತ್ತೆ ಯಾವುದೋ ಮೂಡ ಹಗರಣ ಬಂತು, ಅವ್ರು ಪಾದಯಾತ್ರೆ ಮಾಡಿದ್ರು, ಮೈಕ್ ಹಿಡ್ಕೊಂಡು ಹೋದ್ರಿ. ಜನಾಂದೋಲನ ಆಯಿತು, ಸಮಾವೇಶಗಳಾಯಿತು, ಮುಂದೇನು? ವಾಲ್ಮೀಕಿ ಹಗರಣದ ಬಗ್ಗೆ ಮುಂದೇನು ಗೊತ್ತಿಲ್ಲ, ಮೂಡ ಹಗರಣದ ಬಗ್ಗೆ ಮುಂದೇನು ಗೊತ್ತಿಲ್ಲ. ಹೋಗ್ಲಿ, ಬಡ ಜನರ ನ್ಯಾಯಕ್ಕೋಸ್ಕರವಾಗಿ ನಿಲ್ತೀರಾ ಅಂದ್ರೆ ಅದೂ ಇಲ್ಲ. ನಿಜಕ್ಕೂ ಬಹಳ ಬೇಸರ ಆಗಿದ್ದು ನಿನ್ನೆ ದಿವಸ ಒಬ್ಬ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣನವರು ವರದಿಯನ್ನ ಕೊಟ್ರೆ, ದೂರನ್ನ ಕೊಟ್ರೆ ಅದನ್ನ ಪ್ರಸಾರ ಮಾಡಬೇಕು ಅನ್ನೋದು ಸ್ವಲ್ಪನಾದ್ರೂ ಇವರಿಗೆ ಪರಿಜ್ಞಾನ ಇಲ್ವಾ?
ಇದು ನಮ್ಮ ಮಾಧ್ಯಮಗಳು ನಡೆದುಕೊಳ್ತಾ ಇರುವಂತಹ ರೀತಿ. ಇವರಿಗೆ ಬೇಕಾಗಿರುವುದು TRP commercial ವೃದ್ಧಿ ಆಗುವಂಥದ್ದೇ ಹೊರತು ನ್ಯಾಯ ಕೊಡಿಸ್ಬೇಕಾದಂಥದ್ದಲ್ಲ. ಅನ್ಯಾಯದ ವಿರುದ್ಧ ದನಿ ಎತ್ತಬೇಕು, ನ್ಯಾಯ ಕೊಡಿಸ್ಬೇಕು ಅನ್ನೋದಲ್ಲ. 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. 13 ವರ್ಷಗಳಿಂದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬರಿಗಾದರೂ ಧೈರ್ಯ ಇದೆಯಾ? ಒಂದು ಚಾನೆಲ್ಗಾದರೂ ಧೈರ್ಯ ಇದೆಯಾ? ಪ್ರಶ್ನೆ ಮಾಡ್ರಿ. ಅವ್ರು ಯಾರ ಮೇಲೆ ಆರೋಪ ಮಾಡ್ತಾ ಇದಾರೆ ಅವ್ರನ್ನೂ ಪ್ರಶ್ನೆ ಮಾಡಿ. ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನ್ಯಾಯ ಯಾಕೆ ಕೊಡಿಸ್ತಾ ಇಲ್ಲ? ನಿಮಗೆ ಜವಾಬ್ದಾರಿ ಕೊಟ್ಟಿರುವುದು, ನಿಮಗೆ ಸ್ವತಂತ್ರ ಕೊಡಿಸಿರೋದು ಜನರಿಗೆ ನ್ಯಾಯ ಕೊಡಿಸಿ ಅಂತೇಳಿ. ನೀವು ಸಮಯಕ್ಕೆ ತಕ್ಕಂಗೆ ಆ ಟೈಮ್ನಲ್ಲಿ ಏನು ಬೇಕೋ ಅದನ್ನು ಮಾಡಿಕೊಂಡು ನಿಮ್ಮ ಏನು ಚಾನಲನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಚಾನಲ್ TRP ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕಲ್ಲ. ನಿಮಗೆ ಉದ್ಯಮ ನಡೆಸೋದಕ್ಕೆ ಕಷ್ಟ ಆಯ್ತು ಅಂದರೆ ಉದ್ಯಮಗಳನ್ನು ಬಿಟ್ಟು ಬಿಡಿ. ಈ ರೀತಿಯಾದಂತಹ ತಪ್ಪು ಸಂದೇಶಗಳನ್ನು, ತಪ್ಪು ವಿಚಾರಗಳನ್ನು ಜನರಲ್ಲಿ ಮೂಡಿಸಿ ಏನೆಲ್ಲ ಸ್ಟೋರಿ ಮಾಡಿದ್ರಿ, ಆ ನಾಯಿ ಮಾಂಸದ ಬಗ್ಗೆ ಏನೆಲ್ಲ ಸ್ಟೋರಿ ಮಾಡಿದ್ರಿ, ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಮಾಡಿದ್ರಿ. ಹೋಗಿ ಇವತ್ತು ಬೆಂಗಳೂರಿನ ಪೂರ್ವ ಭಾಗಕ್ಕೆ ಹೋಗಿ, ಬೆಂಗಳೂರಿನ ಸೆಂಟ್ರಲ್ ಭಾಗಕ್ಕೆ ಹೋಗಿ ಎಂತೆಂತಹ ಅನ್ಯಾಯಗಳು ನಡೀತಾ ಇದೆ, ಎಂತೆಂತಹ ಏನು ಅಕ್ರಮಗಳು ನಡೀತಾ ಇದ್ದಾವೆ, ಇದರ ಬಗ್ಗೆ ಸ್ಟೋರಿ ಮಾಡಿ ಜನರಿಗೆ ಹೇಳಿ ಜಾಗೃತರಾಗ್ತಾ ಇದ್ದಾರೆ. ಉತ್ತರ ಕನ್ನಡದ ಜನಗಳು ಅಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸಕ್ಕೆ ಹೋಗ್ತಾರೆ, ಉತ್ತರ ಭಾರತೀಯರು ಅವ್ರ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಇಂಥದ್ರ ಬಗ್ಗೆ ಸ್ಟೋರಿ ಮಾಡ್ರಿ. ಇದ್ಯಾವುದೂ ಮಾಡೋದಿಲ್ಲ. ಅಲ್ಲೇ ಗಿರಿಕಿ ಹೊಡಿತಾರೆ, ಅಲ್ಲೇ ಗಿರಿಕಿ ಹೊಡಿತಾರೆ. ಬೆಂಗಳೂರಿನ ಒಂದೊಂದು ಭಾಗಕ್ಕೆ ಹೋದ್ರೆ ಒಂದೊಂದು ನೂರು ನೂರು ಸ್ಟೋರಿ ಸಿಗುತ್ತೆ ನಿಮಗೆ. ಇದು ನಮ್ಮ ಮಾಧ್ಯಮಗಳು ಏನು ದಾರಿ ತಪ್ತಾ ಇರುವಂತಹ ಮಾಧ್ಯಮಗಳು ನಡೆದುಕೊಳ್ತಾ ಇರುವಂತಹ ರೀತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.